ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ,
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಸೂಕರಂಗೆ ಸುಗಂಧ ಸೊಗಸುವುದೇ, ಶುನಕಂಗೆ ಷಡುರಸಾನ್ನ ಸಂಘಟ್ಟವೇ, ಕತ್ತೆಗೆ ಕರ್ಪೂರ ಯೋಗ್ಯವೇ, ಮರ್ಕಟಂಗೆ ಮುಕುರ ಸಾಮ್ಯವೇ, ದುರ್ವಿಷಯಿಗಳಪ್ಪ ದುರಾತ್ಮರ್ಗೆ ಸೌರಾಷ್ಟ್ರ ಸೋಮೇಶ್ವರಲಿಂಗ ಸನ್ನಿಹಿತವೇ. ಭಗವಂತನ ದರ್ಶನ ಪಡೀಲಿಕ್ಕೆ ಮನುಷ್ಯ ಆದರ್ಶದ ಪಥದಲ್ಲೇ ನಡಿಬೇಕು ಅನ್ನುವಂಥದ್ದು ಎಲ್ಲ ಶರಣರ ಅಭಿಪ್ರಾಯ. ಒಬ್ಬ ವ್ಯಕ್ತಿ ಸಾತ್ವಿಕನಾಗದೆ, ಪ್ರಾಮಾಣಿಕತೆಯನ್ನು ಉಳಿಸಿಕೊಳ್ಳದೆ, ನೈತಿಕ ಶುದ್ಧಿಯನ್ನು ಕಾಯ್ದುಕೊಳ್ಳದೆ, ಕಾಯಕಶೀಲನಾಗದೆ ಸ್ವೇಚ್ಛೆಯಿಂದ ವರ್ತಿಸಿದರೆ ದೇವರು ಒಲಿಯೋದಾದರೂ ಹೇಗೆ? ಅನೇಕರು ಹೇಳೋ ಹಾಗೆ ಒಳ್ಳೆತನವೇ ದೇವರು. ಗಾಂಧೀಜಿಯವರು ಸತ್ಯವೇ ದೇವರು ಅಂತ ಹೇಳಿದರು, ಪ್ರೀತಿಯೇ ದೇವರು. ಅದೇ ಭಾವ ಬಸವಾದಿ ಶಿವಶರಣರದು. ಈ ನೆಲೆಯಲ್ಲಿ ಆದಯ್ಯನವರು ಕೆಲವು ಬಾಹ್ಯ ದೃಷ್ಟಾಂತಗಳನ್ನು ಈ ವಚನದಲ್ಲಿ ನೀಡಿದ್ದಾರೆ. ಮೊದಲನೇದಾಗಿ ಹಂದಿ. ಹಂದಿಗೆ ಸುಗಂಧ ಹಿಡಿಸುತ್ತಾ ಅನ್ನುವಂಥದ್ದು ಅವ್ರ ಪ್ರಶ್ನೆ. ಹಂದಿ ಇಷ್ಟಪಡುವಂಥದ್ದು ಕೊಚ್ಚೆಯನ್ನೇ ಹೊರತು ಸುಗಂಧವನ್ನಲ್ಲ. ಅದು ಚರಂಡಿಯಲ್ಲಿ ಇಳಿದು ಮೈಯೆಲ್ಲ ಕೊಳಕು ಮಾಡಿಕೊಂಡು ಅಲ್ಲಿರುವಂಥ ಹೊಲಸನ್ನೇ ಅಮೃತ ಅನ್ನೋ ಹಾಗೆ ಸವಿಯುತ್ತೆ. ಕೊಚ್ಚೆಯ ದುರ್ಗಂಧವನ್ನು ಪಾಪ ಈ ಹಂದಿ ಮೂಸಿಸಬಾರ್ದು ಅಂತ ಹೇಳಿ ಆ ದುರ್ಗಂಧದ ಮೇಲಿನ ಕ ಕತ್ತೆ, ಅದು ಹಂದಿಯ ಮೇಲಿನ ದುರ್ಗ ಕರುಣೆಯಿಂದ ಅಲ್ಲೇನಾದರೂ ಪರಿಮಳಯುಕ್ತ ಹೂಗಳನ್ನು, ಗಂಧದ ಎಣ್ಣೆಯನ್ನು ಸುರಿದ್ರೆ ಅದು ಎಂದಿಗೂ ಅದರ ಸುಗಂಧಕ್ಕೆ ಮರಳಾಗದೆ ಆ ಹಂದಿ ಅಲ್ಲಿಂದ ದೂರ ಓಡುತ್ತಂತೆ. ಅದರಂತೆ ಕೆಲವು ಜನರು ಹಂದಿಯ ಸ್ವಭಾವವನ್ನು ಹೊಂದಿರ್ತಾರೆ. ಅವರಿಗೆ ಕೊಚ್ಚೆ ಹಿತ ಕೊಟ್ಟಷ್ಟು ಸುಖ ಹಿತ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮಗೆ ಒಂದು ದೃಷ್ಟಾಂತ ನೆನಪಾಗುತ್ತೆ. ಒಬ್ಬಳು ಮೀನು ಮಾರೋ ಅಂಥವಳು ಒಂದು ದಿನ ರಾತ್ರಿ ಹೂ ಮಾರುವಂಥ ಸ್ನೇಹಿತೆಯ ಮನೆಯಲ್ಲಿ ಉಳ್ಕೊಳ್ತಾಳೆ.
ಅವಳಿಗೆ ಮಲಗಿದ್ರೂ ನಿದ್ರೆನೇ ಬರ್ತಾ ಇಲ್ಲ. ಕಾರಣ, ಆಕೆ ಮಲಗಿದ ರೂಮಿನಲ್ಲಿ ಮಲ್ಲಿಗೆ ಹೂಗಳ ಪರಿಮಳ ಇದೆ. ಕೊನೆಗೆ ಅವಳು ತನ್ನ ಮೀನಿನ ಪುಟ್ಟಿಯನ್ನು ಮುಖದ ಮೇಲೆ ಮುಚ್ಚಿಕೊಂಡಾಗ ಹಾಯಾಗಿ ನಿದ್ರೆ ಮಾಡಲಿಕ್ಕೆ ಸಾಧ್ಯ ಆಯ್ತಂತೆ. ಮತ್ತೊಂದು ನಿದರ್ಶನ ನಾಯಿದು. ನಾಯಿಗೆ ಹೇಸಿಗೆ ಮತ್ತು ಎಲುವು ಕಡಿಯುವಂಥದ್ದು ಹಿತನೇ ಹೊರತು ಅದರ ಮುಂದೆ ನೀವೇನಾದರೂ ವೈವಿಧ್ಯಮಯವಾದಂಥ ಪಾಯಸ ಪಕ್ವಾನ್ನ ಇಟ್ಟರೆ ಅದಕ್ಕೆ ಅಷ್ಟು ರುಚಿಸೋದಿಲ್ಲಂತೆ. ಕಾರಣ, ಅದರ ಸಂಸ್ಕಾರ ಎಲ್ಲ ಎಲವನ್ನು ಕಡಿಯುವಂಥದ್ದು, ಹೇಸಿಗೆಯನ್ನು ತಿನ್ನುವಂಥದ್ದು. ಅಂತೆಯೇ ಕೆಲವು ಜನರು ನಾಯಿಯ ಸ್ವಭಾವವನ್ನು ಬೆಳೆಸ್ಕೊಂಡಿರ್ತಾರೆ. ಅವರು ಒಳಿತಿನ ಬದಲು ಕೆಡುಕಿಗೆ ಒತ್ತು ಕೊಡುವಂಥ ಹೀನ ಗುಣದ ಜನ. ಅವ್ರಿಗೆ ನೀವು ಷಡುರಸ ಅವ್ರಿಗೆ ಷಡುರಸವನ್ನು ರುಚಿಸೋದಿಲ್ಲ. ಇನ್ನು ಮೂರನೇದು ಕತ್ತೆ. ಕತ್ತೆಗೆ ಭಾರ ಹೊರುವಂಥದ್ದು ಗೊತ್ತೇ ಹೊರತು ಕರ್ಪೂರದ ಮಹತ್ವ ಅದಕ್ಕೆ ತಿಳಿಯೋದಿಲ್ಲ. ಕತ್ತೆ ಮೇಲೆ ನೀವು ಗೊಬ್ಬರ ಹೇರಿದ್ರೇನು, ಕರ್ಪೂರ ಹೇರಿದ್ರೇನು, ಎರಡೂ ಒಂದೇ. ಅದು ಅವುಗಳಲ್ಲಿ ವ್ಯತ್ಯಾಸವನ್ನು ಕಾಣೋದಿಲ್ಲ. ಕರ್ಪೂರದ ಸುವಾಸನೆಯನ್ನು ಅರಿಯುವಂಥ ಯೋಗ್ಯತೆ ಕತ್ತೆಗೆ ಇರೋದಿಲ್ಲ. ಅದರಂತೆ ಕೆಲವು ಜನರು ಕತ್ತೆಯೋಪಾದಿಯಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಅವರು ವಿಷಯೋನ್ಮುಖರಾಗಿ ಯಾವುದು ಒಳಿತು ಯಾವುದು ಕೆಡುಕು ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದಷ್ಟು ಅವಿವೇಕಿಗಳಾಗಿರ್ತಾರೆ. ಅವ್ರಿಗೆ ಕರ್ಪೂರದ ಸುವಾಸನೆ ಯೋಗ್ಯ ಅನಿಸೋದಿಲ್ಲ. ಇನ್ನು ಮುಂದಿನ ನಿದರ್ಶನ ಮರ್ಕಟ. ಮರ್ಕಟ ಅಂದರೆ ಕೋತಿ. ಮಂಗಕ್ಕೇನು ಗೊತ್ತು ಮಾಣಿಕ್ಯದ ಬೆಲೆ ಅಂತ. ಮಂಗ ಮರದಿಂದ ಮರಕ್ಕೆ ಹಾರತ್ತೆ, ಅಲ್ಲಿರೋಂಥ ಹಣ್ಣುಗಳನ್ನು ಕಿತ್ತು ತಿನ್ನುತ್ತೆ. ಬೇಡ ಅಂತಂದರೆ ಆ ಹಣ್ಣುಗಳನ್ನು ಕಿತ್ತು ಕಿತ್ತು ಬಿಸಾಕುತ್ತೆ, ಕೊಂಬೆಗಳನ್ನು ಮುರಿದು ಹಾಕುತ್ತೆ. ನಮ್ಮಲ್ಲಿ ಕೆಲವು ಕೋತಿಗಳು ಆಗಾಗ ಬಂದು ತೆಂಗಿನ ಮರಗಳಿಗೆ ದಾಳಿ ಇಡ್ತಾವೆ. ಅವು ಎಷ್ಟು ಸಲೀಸಾಗಿ ಎಳ್ನೀರನ್ನು ಕಿತ್ತು ತೂತು ಮಾಡಿ ಕುಡಿದು ಬಿಸಾಕ್ತಾವೆ. ಕುಡಿಯೋದೇನೋ ಕಡಿಮೆನೇ, ಆದರೆ ಹಾಳು ಮಾಡೋದು ಹೆಚ್ಚು. ಒಮ್ಮೆ ನಮ್ಮ ಆವರಣದಲ್ಲಿ ಮುಳುಗ ಮುಳುಗಾಯಿ ಗಿಡಗಳು ಬಹಳ ಸೊಗಸಾಗಿ ಬೆಳೆದಿದ್ದು, ಕಾಯಿನೂ ಅಷ್ಟೇ ಚೆನ್ನಾಗಿ ಬಿಟ್ಟಿದ್ದು.
ಬಹುಶಃ ಮುಳುಗಾಯಿ ಮಂಗಳ ಆಹಾರ ಅಲ್ಲ ಅಂತ ಕಾಣುತ್ತೆ. ಆದರೂ ಅವು ಆ ಮುಳುಗಾಯಿಗಳನ್ನು ಕಿತ್ತು ಬಾಯಲ್ಲಿ ಕಚ್ಚಿ ಬಿಸಾಡ್ತಾ ಇದ್ವು. ಅಂಥ ಮಂಗಗಳಿಗೆ ನೀವೇನಾದರೂ ಒಂದು ಕನ್ನಡಿ ಕೊಟ್ಟು ನಿನ್ನ ಮುಖದ ಸೌಂದರ್ಯ ಹೆಚ್ಚಿಸ್ಕೋ ಅಂತ ಹೇಳಿದರೆ ಏನು ಮಾಡ್ಬೋದು? ಅದ್ರ ಜೊತೆ ಆಟ ಆಡ್ಬೋದು. ಅಯ್ಯೋ ಮತ್ತೊಂದು ಮಂಗ ನನ್ನ ಎದುರಿದೆ ಅಂತ ಹೇಳಿ ಅದ್ರ ಜೊತೆ ಜಗಳ ಆಡಲಿಕ್ಕೆ ಕನ್ನಡಿಯನ್ನೇ ಒಡೆದು ಚೂರು ಚೂರು ಮಾಡ್ಬೋದು. ಪ್ರತಿ ಕನ್ನಡಿಯ ಚೂರಿನಲ್ಲಿ ಮತ್ತೊಂದು ಮಂಗವನ್ನು ಕಂಡು ಇನ್ನಷ್ಟು ಆಕ್ರೋಶಭರಿತವಾಗಿ ತನ್ನ ಬದುಕನ್ನೇ ತಾನು ನಾಶ ಮಾಡಿಕೊಳ್ಬೋದು. ಮಂಗನೋಪಾದಿಯ ಜನರು ನಮ್ಮಲ್ಲಿ ಇದ್ದಾರೆ. ಅವರು ಕನ್ನಡಿಯ ಮೂಲಕ ತಮ್ಮ ಸೌಂದರ್ಯವನ್ನು ಹೆಚ್ಚಿಕೊಳ್ಳೋದ್ರ ಬದಲಾಗಿ ತಮ್ಮ ಬದುಕನ್ನೇ ನಾಶ ಮಾಡಿಕೊಳ್ಳುವಂಥ ಹಂತವನ್ನು ತಲುಪ್ತಾರೆ. ಹಂದಿ, ನಾಯಿ, ಕತ್ತೆ, ಮಂಗ ಇವುಗಳ ನಿದರ್ಶನದ ಮೂಲಕ ಆದಾಯನವರು ಮಾನವರ ಬಳಿಗೆ ಬರ್ತಾರೆ. ಎಷ್ಟೋ ಜನರು ದುರ್ವಿಷಯಗಳಾಗಿರ್ತಾರೆ, ಅವ್ರಿಗೆ ಒಳ್ಳೆ ಚಿಂತನೆ ಇರೋದೇ ಇಲ್ಲ. ಅಂಥವ್ರನ್ನ ದುರಾತ್ಮರು ಅಂತ ಕರೀತಾರೆ. ಇಂಥ ದುರಾತ್ಮರಿಗೆ ದೇವ್ರ ಹತ್ರ ಆಗ್ಲಿಕ್ಕೆ ಸಾಧ್ಯನಾ ಅಂತ ಪ್ರಶ್ನಿಸುವಂಥ ಪರಿ ಇದೆಯಲ್ಲ, ಅದು ಚಿಂತನಾರ್ಹವಾಗಿದೆ. ಮನುಷ್ಯ ದುರಾಚಾರ ದುರ್ವ್ಯಸನಗಳಿಗೆ ಬಲಿಯಾದರೆ ಅವನ ಬದುಕು ಸರ್ವನಾಶ ಆದ ಹಾಗೆ. ಅದಕ್ಕಾಗಿಯೇ ಬಸವಣ್ಣವರು ದುರಾಚಾರಿ ದುರ್ವ್ಯಸನಿ ಎಂದೆನಿಸದಿರಯ್ಯ ಎನ್ನ, ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ದುರಾಚಾರ ದುರ್ವ್ಯಸನಗಳಿಂದ ಮುಕ್ತರಾಗಬೇಕು ಅಂದರೆ ಲಿಂಗ ವ್ಯಸನ ಮತ್ತು ಜಂಗಮ ಪ್ರೇಮವನ್ನು ಬೆಳೆಸ್ಕೊಳ್ಬೇಕು. ಎಷ್ಟೋ ಜನರು ಲಿಂಗ ವ್ಯಸನ ಜಂಗಮ ಪ್ರೇಮದ ಬದಲಿಗೆ ದುರ್ವಿಚಾರ ದುರ್ವ್ಯಸನದಲ್ಲೇ ಮುಳುಗಿರ್ತಾರೆ. ಅಂಥವರು ಹಂದಿ, ನಾಯಿ, ಕತ್ತೆ, ಕೋತಿ ಇದ್ದ ಹಾಗೆ. ಅವರು ಪಶು ಪ್ರವೃತ್ತಿಯಿಂದ ಹೊರಬಂದು ವಿಷಯವಾಸನಗಳಿಂದ ಮುಕ್ತರಾಗಬೇಕು. ಸಜ್ಜನರ ಒಡನಾಟವನ್ನು ಹೆಚ್ಚಿಸಿಕೊಂಡು ತಮ್ಮ ದುರಾತ್ಮತನದಿಂದ ಮುಕ್ತರಾಗಬೇಕು. ಇದು ಈ ವಚನದ ಆಶಯ. ಮನುಷ್ಯ ಮನಸ್ಸು ಮಾಡಿದರೆ ಎಷ್ಟೇ ದಾರಿ ಬಿಟ್ಟಿದ್ರೂ ಮತ್ತೆ ರಾಜಮಾರ್ಗವನ್ನು ತುಳಿಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಸೂಳೆ ಸಂಕವೇ, ಕನ್ನದ ಮಾರಯ್ಯ, ಹೆಂಡದ ಮಾರಯ್ಯ ಇಂಥ ಬೇಕಾದಷ್ಟು ಶರಣ ಶರಣೆಯರ ಉದಾಹರಣೆಗಳನ್ನು ಕೊಡ್ಬೋದು. ಅವ್ರಿಗೆ ಸಾಧ್ಯ ಆದದ್ದು ಬೇರೆಯವ್ರಿಗೆ ಏಕೆ ಸಾಧ್ಯ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು ಹಾಕ್ಕೊಂಡು ಮನುಷ್ಯ ಶರಣ ಮಾರ್ಗದಲ್ಲಿ ನಡೆಯುವಂಥ ಸಂಕಲ್ಪವನ್ನು ಮಾಡಬೇಕು.
ಆಗ ಆತ ದೇವರಿಗೆ ಹತ್ರ ಆಗುವಲ್ಲಿ ಅನುಮಾನ ಇಲ್ಲ.
ದುರ್ವಿಷಯಿಗಳಿಪ್ಪ ದುರಾತ್ಮರಿಗೆ ಸೌರಾಷ್ಟ್ರ ಸೋಮೇಶ್ವರಲಿಂಗ ಸನ್ನಿಹಿತವೇ. ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ, ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ, ಶುನಕಂಗೆ ಷಡುರಸಾನ್ನ ಸಂಘಟ್ಟವೇ, ಶುನಕಂಗೆ ಷಡುರಸಾನ್ನ ಸಂಘಟ್ಟವೇ, ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ, ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ. ಕತ್ತೆಗೆ ಕರ್ಪೂರ ಯೋಗ್ಯವೇ, ಮರ್ಕಟಂಗೆ ಮುಕುರ ಸಾಮ್ಯವೇ. ಕತ್ತೆಗೆ ಕರ್ಪೂರ ಯೋಗ್ಯವೇ, ಮರ್ಕಟಂಗೆ ಮುಕುರ ಸಾಮ್ಯವೇ. ದುರ್ವಿಷಯಗಳಿಪ್ಪ ದುರಾತ್ಮರಿಗೆ, ದುರ್ವಿಷಯಗಳಿಪ್ಪ ದುರಾತ್ಮರಿಗೆ, ಸೌರಾಷ್ಟ್ರ ಸೋಮೇಶ್ವರ ಲಿಂಗ, ಸೌರಾಷ್ಟ್ರ ಸೋಮೇಶ್ವರ ಲಿಂಗ, ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಸನ್ನಿಹಿತವೇ ಸನ್ನಿಹಿತವೇ, ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಸನ್ನಿಹಿತವೇ ಸನ್ನಿಹಿತವೇ. ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ, ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ, ಶುನಕಂಗೆ ಷಡುರಸಾನ್ನ ಸಂಘ.
ಶುನಕಂಗೆ ಷಡುರಸಾನ್ನ ಸಂಘಟ್ಟವೇ ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ ಸೂಕರಂಗೆ ಸುಗಂಧ ಸೂಕರಂಗೆ ಸುಗಂಧ ಸೂಕರಂಗೆ ಸುಗಂಧ ಸೊಗಸುವುದೇ ಸೊಗಸುವುದೇ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.